ಶ್ರೀ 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 ಗುರು ವರಕವಿ ಮುರುಗೇಂದ್ರರ ಪರಮಶಿಷ್ಯರಾದ ಶ್ರೀ ಸದ್ಗುರು ಪ್ರಭು ನರಸೇಶ್ವರರು, ಸಿದ್ದಾಪುರ ಬಿ ಇವರು ವಿರಚಿತ ಮೋಕ್ಷಾನಂದ ಸಾರ ಎಂಬ ಕೃತಿಯಿಂದ ಆಯ್ದುಕೊಂಡ ಕೆಲವು ತತ್ವಪದಗಳಿಗೆ ಸಂಗೀತ ನಿರ್ದೇಶನ ಹಾಗೂ ಧ್ವನಿ ಸುರುಳಿಯನ್ನು ನೀಡಿದವರು ಶ್ರೀ ಕನ್ನಯ್ಯ ಪಡಿಗೆ ಗುರುಮಠಕಲ್. ಡೋಲಕ್ ಸಾಥ್ ನೀಡಿದವರು ಶ್ರೀ ಭೀಮರೆಡ್ಡಿ ಹಿಮಾಲಪುರ್. ತಾಳದ ಸಹಕಾರ ನೀಡಿದವರು ನಾರಾಯಣ ಹಿಮಾಲಪುರ್ ಹಾಗೂ ಶ್ರೀ ಬಸವರಾಜ ಮತ್ತು ಅಂಜಪ್ಪ ಬೂದೂರ್. ಈ ಧ್ವನಿ ಸುರುಳಿ ಹೊರತರಲು ಸಹಕಾರ ನೀಡಿದವರು ಶ್ರೀ ಸಾಯಪ್ಪ ಮುನಿ ಮುಖ್ಯ ಗುರುಗಳು, ಶ್ರೀ ರವೀಂದ್ರ ನಂದಿಗಾಂ, ಶ್ರೀ ಹನುಮಂತ ಶಿಕ್ಷಕರು, ಶ್ರೀ ನರೇಂದ್ರ ಮುನಿ ವಕೀಲರು, ಶ್ರೀ ಲಾಲಪ್ಪ ಬೋಯಿನಿ, ಶ್ರೀ ಮೊಗುಲಪ್ಪ ಬಿಚ್ಚಾರ್ ಇಟ್ಕಾಲ್ ಹಾಗೂ ಶ್ರೀ ಶ್ರೀನಿವಾಸ ರೆಡ್ಡಿ ಕೆಇಬಿ ಶಕಲಾಸಪಲ್ಲಿ, ಲಕ್ಷ್ಮೀನಾರಾಯಣ ಪುರುಷೋತ್ತಮ್ ಗುರುಮಠಕಲ್. ಶ್ರೀ ಸದ್ಗುರು ಪ್ರಭು ನರಸೇಶ್ವರರ ಎಲ್ಲ ಶಿಷ್ಯ ವೃಂದದವರಿಗೆ ಸದಾಕಾಲ ಅವರ ಕೃಪಾಶೀರ್ವಾದ ಇರಲೆಂದು ಬೇಡಿಕೊಳ್ಳುತ್ತೇವೆ. ಈ ಧ್ವನಿ ಸುರುಳಿಯನ್ನು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ, ರಾಜಲಬಂಡ, ತಾಲೂಕ, ಜಿಲ್ಲಾ ರಾಯಚೂರು.